ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಸೊ ನೀವು ramesh sharma ಹತ್ರ ಪರಿಹಾರ ಪಡ್ಕೊಂಡಿದ್ದೀರಾ?
ಹೌದು ಸರ್.
ಯಾವ ಥರ ಅನಿಸುತ್ತೆ, ಏನು ಚೇಂಜಸ್ ಆಗಿದೆ ನಿಮಗೆ? ನೀವೇನು ನಿಮ್ಗೆ ಅನುಭವ ಏನಾಗಿದೆ?
ಹೌದು ಸರ್. ನಾವು ಅಂದ್ರೆ ಪ್ರತಿ ಸರಿ ಯಾವಾಗ್ಲೂ ನಮ್ಗೆ ಬೇರೆ ಕಡೆ ಹೋದಾಗ ಏನು ಪೂರ್ಣ ಮಾಹಿತಿ ಕೊಡ್ತಿರ್ಲಿಲ್ಲ.
ಹ್ಞೂ
ಪ್ರತಿ ಸರಿ ನಮ್ಗೆ ಹಲವಾರು ತೊಂದರೆಗಳೇ ಆಗ್ತಾ ಇತ್ತು.
ಹ್ಞೂ
ಹೀಗೆ ನಾನು ಕೂಡ ವಿಡಿಯೋಸ್ ನೋಡ್ತಾ ಇದ್ದೆ.
ಹ್ಞೂ
ಅವಾಗ ಗುರುಗಳದ್ದು ಕೂಡ ನಾನು ವಿಡಿಯೋಸ್ ನೋಡ್ದೆ.
ಹ್ಞೂ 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 ಹ್ಞೂ
ತಕ್ಷಣ ಕಾಲ್ ಮಾಡ್ದೆ, ಮಾತಾಡ್ದೆ. ಅವರು ಕೂಡ ಎಲ್ಲ ಹೇಳಿದ್ರು. ಮತ್ತೆ ನಮ್ಗೆ ಬಿಸ್ನೆಸ್ ಅಲ್ಲಂತೂ ಪ್ರತಿ ಸರಿ ಯಾವಾಗ್ಲೂ ಲಾಸ್ ಆಗ್ತಾ ಇದ್ವಿ.
ಏನು ವ್ಯಾಪಾರ ಮಾಡ್ತೀರಾ ಮೇಡಮ್ ನೀವು?
ನಾವು electrical sales and service sir.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಪಂಚಾಯತಿಲಿ ನಾವು ಕಾಂಟ್ರಾಕ್ಟ್ರು ಮನೆಯವರು ಇಬ್ರದ್ದು ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಒಳ್ಳೆ ಮಾಹಿತಿ ಕೊಟ್ರು ಗುರುಗಳು.
ಹ್ಞೂ
ಮತ್ತೆ ಮೇನ್ ಪ್ರಾಬ್ಲಮ್ಮು ಮೊಬೈಲ್ ನಂಬರ್ ಬಗ್ಗೆ ತಿಳಿಸ್ಕೊಟ್ರು.
ಹ್ಞೂ
ಮತ್ತೆ ಅಂಗಡಿಲಿ ತುಂಬಾ ಆಲೆ ಒಂದ್ 6 ತಿಂಗಳಿಂದ ಒಬ್ರು ಹುಡುಗರುಗಳು ಇರ್ಲಿಲ್ಲ.
ಹ್ಞೂ
ಅದಕ್ಕೂ ಒಂದು ಪರಿಹಾರ ಕೊಟ್ರು, ಅದನ್ನು ಮಾಡ್ದೆ.
ಹ್ಞೂ ಹ್ಞೂ
ಒಬ್ರು ಇರ್ಲಿಲ್ಲ ಅಂಗಡಿಲಿ.
ಓಕೆ.
ಇವಾಗ 4 ಜನ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದ್ದನ್ನ ನಾನು ಪರಿಹಾರ ಮಾಡ್ಕೊಂಡೆ.
ಎಷ್ಟು ದಿನಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ ಅವ್ರ ಪರಿಹಾರ ಪಡೆದಾದ್ಮೇಲೆ?
ಎಲ್ಲ ಒಳ್ಳೇದಾಗ್ತದೆ. ಒಂದು 2 ಮಂತ್ಸ್ ಅಲ್ಲಿ ನಾನು ಸ್ವಲ್ಪ ಅವ್ರು ಹೇಳಿದ್ದನ್ನ ತಕ್ಷಣ ಮಾಡ್ಲಿಲ್ಲ. ಅವ್ರು ಹೇಳಿದ್ದನ್ನ ಮಾಡಿದ್ದು ಒಂದೂವರೆ ತಿಂಗ್ಳಾಯ್ತು ನಾನ್ ಮಾಡೋಷ್ಟ್ರೊಳಗೇನೆ.
ಹ್ಞೂ ಹ್ಞೂ
ಸೊ ಮಾಡಿದ ತಕ್ಷಣ ರಿಸಲ್ಟ್ ಸಿಕ್ತು. ಅದು ನಾನು ಅವ್ರು ಏನ್ ಹೇಳಿದ್ರಲ್ಲ ಪರಿಹಾರನ, ಅದನ್ನ ಹೇಳಿದ್ಮೇಲೆ ಒಂದ್ 15 ಡೇಸ್ ಅಲ್ಲೇ ನನಗೆ ಅದೆಲ್ಲ ರಿಸಲ್ಟ್ ಬಂತು ಸರ್.
ಹ್ಞೂ ಆಗಿದೆ, ಓಕೆ. ಏನು ಬದಲಾವಣೆ ಮಾಡಿಸಿದ್ದಾರೆ ಮೇಡಮ್ ನಿಮ್ಮಲ್ಲಿ?
ಬದಲಾವಣೆ ಅಂತಂದ್ರೆ ಮೊದಲಿಗೆ ನಂಬರ್ ಚೇಂಜ್ ಮಾಡ್ಸಿದ್ರು ಸರ್.
ಹ್ಞೂ ಹ್ಞೂ
ಮೊಬೈಲ್ ನಂಬರ್ ಚೇಂಜ್ ಮಾಡ್ಸಿದ್ರು.
ಹ್ಞೂ
ಮತ್ತೆ ಅಂಗಡಿಲಿ ಅದನ್ನ ನಾವು ಏನಕ್ಕೆ ಹಾಕಾಗ್ತಾ ಇದೆ, ಬಿಸ್ನೆಸ್ ಯಾಕೆ ಲಾಸ್ ಆಗ್ತಾ ಇದೆ ಅಂತ ಅದು ಪೂಜೆ ಪುರಸ್ಕಾರಗಳು ಹೇಳಿದ್ರು. ಅದನ್ ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ
ಅದನ್ ಮಾಡಿದ್ಮೇಲೆ 15 ಡೇಸ್ ಅಲ್ಲೇ ರಿಸಲ್ಟ್ ಬಂದಿದೆ ಸರ್.
ಓಕೆ.
ಹೌದು ಸರ್.
ಸೊ ಈಗ ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ, ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ
ಅಂದ್ರೆ ಇನ್ನು ಎಲ್ಲಾ ಪರಿಹಾರಗಳು ಕೊಟ್ಟಿದ್ದಾರೆ. ಅವ್ರು ಹೇಳಿದ ಪರಿಹಾರಗಳಲ್ಲಿ ಒಂದ್ 2-3 ಮಾಡಿದೀನಿ, ಪೂರ್ತಿ ಮಾಡಕ್ ಆಗಿಲ್ಲ.
ಹ್ಞೂ Okay okay.
ಹೌದು ಸರ್.
ಸೊ ಸಂಪೂರ್ಣವಾಗಿ ಎಲ್ಲ ಮುಗಿಸ್ಕೊಳ್ಳಿ, ಮತ್ತು ಎಲ್ಲ ಮಾಡ್ಕೊಳ್ಳಿ, ಇನ್ನೂ 100% ಸಕ್ಸಸ್ ಆಗುತ್ತೆ, ರಿಸಲ್ಟ್ ಇರುತ್ತೆ.
ಮೇನ್ ಪ್ರಾಬ್ಲಮ್ಮು ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಒಳ್ಳೆಯದಾಯಿತು ನೀವು ನಮ್ಮ ಜೊತೆ ಮಾತಾಡಿ. ನಿಮಗಂತೂ ಅವರಿಂದ ಅನುಭವ ಏನು ಅನುಕೂಲ ಆಗೈತೆ.
ಹೌದು, ತುಂಬಾ ಅನುಭವಗಳಾಗಿದೆ ಸರ್. ಹೌದು ಸರ್,
ಸೊ ಅದು ಒಳ್ಳೆಯದಾಗಬೇಕು, ಜೀವನದಲ್ಲಿ ಅಭಿವೃದ್ಧಿ ಕಾಣಿಸಿದೆ ನಿಮಗೆ.
100% ಸರ್. ಅವರು ಪ್ರತಿಯೊಂದನ್ನು ಒಳ್ಳೆ ರೀತಿ ನಮ್ಗೆ ಎಲ್ಲಾನು ಬಿಡಿಸಿ ನೀಟಾಗಿ ಈ ತರ ಮಾಡ್ಕೊಳ್ಳಿ, ಬಿಸ್ನೆಸ್ ಡೆವಲಪ್ಮೆಂಟ್ಸು ಹೇಗ್ ಮಾಡ್ಬೇಕು ಅನ್ನೋದ್ನು ಪ್ರತಿಯೊಂದು ಮಾಹಿತಿ ಕೊಟ್ರು ಸರ್.
ಹ್ಞೂ ಹ್ಞೂ ಒಳ್ಳೆಯದಾಗಲಿ.
ಹೌದು ಸರ್.
ಸೊ ಅದನ್ನು ಇನ್ನೂ ಬ್ಯಾಲೆನ್ಸ್ ಏನೈತೆ ಅದು ಕಂಪ್ಲೀಟ್ ಮಾಡ್ಕೊಂಬಿಡಿ.
ಹಾ ಹಾ ಸರ್, ಹಾ ಸರ್.
ಓಕೆ, ನಮಸ್ಕಾರ.
ಸೊ ಯಾವ ರೀತಿ ಇವ್ರದ್ದು ಸಮಸ್ಯೆನ ನೀವು ಅಬ್ಸರ್ವ್ ಮಾಡಿದ್ರಿ?
ಸರ್, ಇವರು ಮೇಡಮ್ ಅವರು ಫೋನ್ ಮಾಡಿದರು ನನಗೆ. ತುಂಬ ಫೈನಾನ್ಸಲ್ಲಿ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀವಿ, ಮತ್ತು ಇವ್ರದ್ದು ಬಿಸ್ನೆಸ್ ಎಲ್ಲ ಇತ್ತು, ಇವಾಗಲೂ ಇದೆ, ಪಂಚಾಯತಿ ಕಡೆಯಿಂದ ಎಲೆಕ್ಟ್ರಿಕಲ್ ಬಿಸ್ನೆಸ್ ಎಲ್ಲ ಇದೆ, ಬಿಲ್ಲುಗಳು ಪಾಸ್ ಆಗ್ತಾಯಿಲ್ಲ, ಮತ್ತು ಬಿಸ್ನೆಸ್ ಯಾವುದು ನಡೀತಾ ಇಲ್ಲ, ಕೆಲಸಗಳು ಯಾವುದು ಬರ್ತಾಯಿಲ್ಲ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರಿಗೆ ನೋಡಿಬಿಟ್ಟು ನಾನು ಕರೆಕ್ಟಾಗಿ ಹೇಳಿದೆ, ಅವ್ರದ್ದು ಮೊಬೈಲ್ ನಂಬರ್ಗಳು ಕೆಟ್ಟಿತ್ತು, ಮತ್ತು ಬಿಸ್ನೆಸ್ ಯಾಕೆ ಲಾಸ್ ಮಾಡ್ಕೊತೀರಾ ನೀವು, ಹೆಂಗೆ ಲಾಸ್ ಆಗ್ತಾಯಿದೆ, ನಿಮ್ಮದು ದಶಾಭುಕ್ತಿ ಜಾತಕ ಎಲ್ಲ ನೋಡಿ ಚೆಕ್ ಮಾಡಿ ಅವ್ರಿಗೆ ಕರೆಕ್ಟಾಗಿ ಪರಿಹಾರ ಕೊಟ್ಟೆ.
ಹ್ಞೂ
ಮತ್ತು ಮನೆ ವಾಸ್ತುನೂ ಸರಿ ಮಾಡಿಸ್ಕೊಂಡ್ರು ಇವರು.
ಹ್ಞೂ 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 ಹ್ಞೂ
ಮನೆ ವಾಸ್ತುನೂ ನೋಡ್ತೀನಿ ಸರ್ ನಾನು. ಇವರು ಇರೋದು ಈ ಕಡೆ ಹಾಸನ ರೋಡಲ್ಲಿ.
ಓಕೆ.
ಹಾಸನ ರೋಡಲ್ಲಿ ಇರಬೇಕಾದ್ರೆ ಅವರು ಬಂದು ಒಂದು ಸತಿ ಮನೇನೂ ನೋಡ್ಕೊಂಡೋಗಿ ಸರ್, ನಮ್ಮ ಮನೆ ವಾಸ್ತುನೂ ನೋಡಿ ಬಂದು ಅಂತ ಹೇಳಿದರು. ಎಲ್ಲ ಒಟ್ಟಿಗೆ ಮಾಡಿಕೊಟ್ಟೆ ಇವ್ರಿಗೆ. ಬಿಸ್ನೆಸ್ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು. ಈಗ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ ಅವ್ರಿಗೆ.
ಹ್ಞೂ
ಕೆಲಸ ಕಾರ್ಯಗಳೇ ಇದ್ದಿಲ್ಲ ಅವ್ರಿಗೆ. ಇವಾಗ ಒಳ್ಳೊಳ್ಳೆ ಕೆಲಸಗಳೆಲ್ಲ ಬಂದು ಫುಲ್ಲು ತುಂಬ ಬ್ಯುಸಿ ಆಗಿದ್ದಾರೆ ಕೆಲಸದ ಬಗ್ಗೆ.
ಹ್ಞೂ ಹ್ಞೂ
ಅವರು ಅವ್ರ ಯಜಮಾನ್ರು ಚೆನ್ನಾಗಿ ನಡೀತಾ ಇದೆ ಈಗ ಅವ್ರಿಗೆ.
ಹ್ಞೂ
ಇನ್ನೂ ಪರಿಪೂರ್ಣವಾದ ಪರಿಹಾರ ತೊಗೊಂಡಿಲ್ಲ ಅವರು. ಅಂದರೆ ತೊಗೊಂಡಿಲ್ಲ ಅಂದರೆ ನಾನು ಹೇಳಿದ್ದೀನಿ, ಬಟ್ ಮಾಡೋಕ್ಕಾಗಲಿಲ್ಲ.
ಮಾಡಿಕೊಂಡಿಲ್ಲ,
ತುಂಬ ಜನ ಅದೇ ನಾನು ಅವಾಗಿಂದನೂ ಅದನ್ನೇ ಹೇಳ್ತಾ ಇದ್ದೀನಿ. ತುಂಬ ಎಪಿಸೋಡಿಗೆ ಸಂಪೂರ್ಣವಾಗಿ ಪರಿಹಾರಗಳು ನಾನು ಏನು ಪರಿಹಾರ ಕೊಡ್ತೀನೋ ಅದನ್ನ ಸಂಪೂರ್ಣವಾಗಿ ಮಾಡಿ, ಆ ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ನಿಮಗೆ ಬರುತ್ತೆ, ನಾನು ಹೇಳೋದೇ ಬೇಡ.
ಸಂಪೂರ್ಣವಾಗಿ ಮಾಡ್ಕೋಬೇಕು. ಹ್ಞೂ ಹ್ಞೂ
ಅದು ತುಂಬ ಒಳ್ಳೆಯದಾಗಿದೆ. ಇವಾಗ ಸ್ವಲ್ಪ ನೆಮ್ಮದಿಯಾಗಿದ್ದಾರೆ. ಇನ್ನೂ ಬಿಸ್ನೆಸ್ಸು ತುಂಬ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಬಿಸ್ನೆಸ್ ಅವ್ರಿಗೆ.
ಹ್ಞೂ
ಇನ್ನೂ ಪರಿಪೂರ್ಣವಾದ ನಾನು ಕೊಡೋ ಪರಿಹಾರಗಳನ್ನೆಲ್ಲ ಮಾಡಿದ್ರೆ ಇನ್ನೂ ಒಂದು ತುಂಬ ಡೆವಲಪಿಂಗ್ ಆಗ್ತಾರೆ, ತುಂಬ ಒಂದು ಉನ್ನತ ಸ್ಥಾನಕ್ಕೆ ಆಗ್ತಾರೆ, ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ ಸರ್ ಅವ್ರಿಗೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಜೀವನದಲ್ಲಿ ಏನೆಲ್ಲ ಒಂದಷ್ಟು ಸ್ಟ್ರಗಲ್ಸ್ ಇರುತ್ತೆ, ಆ ತೊಂದರೆಗಳಿಂದ ಏನೋ ಒಂದು ಕಾರಣಗಳಿರ್ತವೆ, ನಮಗೆ ಗೊತ್ತಿಲ್ದಿರ ನಾವು ಏನೋ ಒಂದು ರೀತಿ ಅವುಗಳನ್ನ ಅದರಲ್ಲಿ ಸಿಕ್ಕಾಕೊಂಡಿರ್ತೀವಿ ಅನ್ನೋ ಥರ ಕಾಣಿಸುತ್ತೆ. ನಾವು ಬಳಸೋ ಕೆಲವೊಂದು ವಸ್ತುಗಳು ನಮ್ಮನ್ನು ಅಭಿವೃದ್ಧಿ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅನ್ನೋ ಥರ ಗೊತ್ತಾಗುತ್ತೆ ಈ ವಿಚಾರಗಳೆಲ್ಲ ಕೇಳಿದಾಗ. ಸೊ ramesh sharma ಅವರು ನಮ್ಮ ಜೀವನದಲ್ಲಿ ಏನು ನಾವು ಮಾಡ್ತಾ ಇದ್ದೀವಿ, ಅದರಲ್ಲಿ ಏನು ಮಿಸ್ಟೇಕ್ ಐತೆ, ಆ ಮಿಸ್ಟೇಕ್ಗಳನ್ನ ತೋರಿಸಿ ಅದನ್ನು ಸರಿ ಮಾಡ್ಕೊಳ್ಳೋ ಥರದ್ದು ಒಂದು ಪರಿಹಾರಗಳು ಕೊಡ್ತಾರೆ. ಅದಾದಮೇಲೆ ಜೀವನ ಒಂದು ರೀತಿ ಸ್ಟೆಪ್ ಬೈ ಸ್ಟೆಪ್ ಬೈ ಹಂತ ಹಂತವಾಗಿ ಬೆಳೆಯುತ್ತೆ. ಆ ಬೆಳೆದಿರೋ ಜನಗಳೇ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಾರೆ. ಸಾಕಷ್ಟು ಜನ ಅನುಭವಗಳು ಹೇಳ್ಕೊಂಡ್ರು. ಅವರು ramesh sharma ಅವರಿಂದ ಪರಿಹಾರ ಪಡೆದಾದ್ಮೇಲೆ ಹಂತ ಹಂತವಾಗಿ ಬದಲಾವಣೆ ಕಂಡಿರೋದನ್ನು ಅವ್ರಿಗೆ ಅನುಭವ ಆಗಿದೆ. ಆ ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆಯೂ ಹಂಚ್ಕೊಂಡಿದ್ದಾರೆ, ಅದು ನಿಮಗೂ ತಲುಪಿದೆ. ಸೊ ಇದೇ ರೀತಿ ಅಂದರೆ ಬೇರೆ ಬೇರೆ ವಿಚಾರಗಳು ಇನ್ನೂ ಮಾತಾಡೋದು ತುಂಬ ಇದೆ. ಸೊ ಹೀಗೆ ಮುಂದೆ ಮುಂದೆ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ, ಯಾರಿಗೆ ಅವಶ್ಯಕತೆ ಇದೆ ಅವರು ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ramesh sharma ಅವ್ರನ್ನ ಬಳಸ್ಕೋಬೇಕು ಅಂತ ಕೇಳ್ಕೊತೀವಿ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರ್ಗೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.